RRS News Gauribidanur ವರದಿ. ಗೌರಿಬಿದನೂರಿನಲ್ಲಿ ಸಮಯಕ್ಕೆ ಸರಿಯಾಗಿ ಆರಿಸದ ರಾಷ್ಟ್ರಧ್ವಜ. ಸಾಮಾನ್ಯವಾಗಿ ಎಲ್ಲಾ ಕಡೆ 9 ಗಂಟೆಯೊಳಗೆ ರಾಷ್ಟ್ರಧ್ವಜವನ್ನು ಹಾರಿಸಿ ದೇಶಪ್ರೇಮವನ್ನು ಮೆರೆಯುತ್ತಾರೆ. ಆದರೆ ಗೌರಿಬಿದನೂರಿನಲ್ಲಿ ತಾಲೂಕು ಆಡಳಿತ ವತಿಯಿಂದ ಆಯೋಜಿಸಲಾದ ನಗರದ ನೇತಾಜಿ ಕ್ರೀಡಾಂಗಣದಲ್ಲಿ ರಾಷ್ಟ್ರಧ್ವಜವನ್ನು ಸುಮಾರು ಬೆಳಗ್ಗೆ 9 ಗಂಟೆ 25 ನಿಮಿಷಕ್ಕೆ ಹಾರಿಸಿದರು. ತಡವಾಗಿ ಆಗಮಿಸಿದ ಗೌರಿಬಿದನೂರು ಶಾಸಕರಾದ ಕೆಎಚ್ ಪುಟ್ಟಸ್ವಾಮಿಗೌಡರು ಮತ್ತು ತಾಲೂಕು ಆಡಳಿತದ ಎಲ್ಲಾ ಅಧಿಕಾರಿಗಳು ಬೆಳಗ್ಗೆ 9 ಗಂಟೆ 25 ನಿಮಿಷಕ್ಕೆ ರಾಷ್ಟ್ರಧ್ವಜವನ್ನು ಹಾರಿಸಿ ಕಾರ್ಯಕ್ರಮ ಪ್ರಾರಂಭಿಸಿದರು. ಕಾರ್ಯಕ್ರಮದಲ್ಲಿ ಗೌರಿಬಿದನೂರು ತಹಸೀಲ್ದಾರರಾದ ಕೆಎಂ ಅರವಿಂದ್ ರವರು ಪ್ರಾಸ್ತಾವಿಕ ಭಾಷಣವನ್ನು ಮಾಡಿದರು. ನಂತರ ಮಾತನಾಡಿದ ಗೌರಿಬಿದನೂರು ಕಾರ್ಯನಿರ್ವಹಣಾಧಿಕಾರಿಗಳಾದ ಹೊನ್ನಯ್ಯರವರು, ದೇಶಕ್ಕಾಗಿ ಪ್ರಾಣ ಕೊಟ್ಟ ಹೋರಾಟಗಾರರನ್ನು ಮರೆಯದೆ ಅವರನ್ನು ಇಂತಹ ರಾಷ್ಟ್ರೀಯ ಹಬ್ಬದಲ್ಲಿ ನೆನೆಸಿಕೊಳ್ಳಬೇಕು ಎಂದು ತಿಳಿಸಿದರು. ನಂತರ ಶಾಸಕರಾದ ಕೆಎಚ್ ಪುಟ್ಟಸ್ವಾಮಿ ಗೌಡರು ಮಾತನಾಡಿ, ನಾನು ವಿದುರಾಶ್ವತ್ಥಕ್ಕೆ ಹೋಗಿ ಹುತಾತ್ಮರಿಗೆ ನಮನ ಹೇಳಿ ಬರುವಲ್ಲಿ ಸಮಯ ವಿಳಂಬವಾಗಿದೆ ಎಂದು ಸಮರ್ಥಿಸಿಕೊಂಡರು.
ನಾನು ವಿದುರಾಶ್ವತ್ಥಕ್ಕೆ ಹೋಗಿ, ಅಲ್ಲಿ ವೀರಸೌಧಕ್ಕೆ ಹೋಗಿ, ಅಲ್ಲಿಯ ಹುತಾತ್ಮರಿಗೆ ಗೌರವವನ್ನು ಸಲ್ಲಿಸಬೇಕು ಅಂತ ಮನಸ್ಸು. ಯಾಕಂದ್ರೆ ಇಲ್ಲಿ ನಾವು ಬಂದು ಫ್ಲಾಗ್ ಹಾಯ್ಸ್ಟ್ ಮಾಡೋದು ಎಷ್ಟು ಮುಖ್ಯವೋ ಅಷ್ಟೇ ಮುಖ್ಯ ಈ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ನಮ್ಮ ಭರತಖಂಡದಲ್ಲಿ, ಅದರಲ್ಲೂ ಕೂಡ ನಮ್ಮ ಕರ್ನಾಟಕದಲ್ಲೇ ಹೆಸರುವಾಸಿಯಾದಂಥ ಸೌತ್ ಇಂಡಿಯನ್ ಜಲಿಯನ್ ವಾಲಾಬಾಗ್ ಅಂತ ಹೆಸರು ಪಡೆದಂಥ ಸುಮಾರು 30ಕ್ಕಿಂತ ಹೆಚ್ಚು ಜನ ಸ್ವತಂತ್ರಕ್ಕೋಸ್ಕರ ರಕ್ತವನ್ನು ಚೆಲ್ಲಿದಂಥ ಪವಿತ್ರವಾದಂಥ ಅದು ಪ್ರದೇಶ ಅದು. ಅವರಿಗೆ ಗೌರವವನ್ನು ಸೂಚಿಸಿ ಕೃತಜ್ಞತೆಯನ್ನು ಅರ್ಪಿಸಿ ಬರಬೇಕು ಅನ್ನೋ ಕಾರಣಕ್ಕೋಸ್ಕರ ಫಸ್ಟ್ ಅಲ್ಲಿ ಹೋಗಿ ಅವರಿಗೆ ಕೃತಜ್ಞತೆಯನ್ನು ಅರ್ಪಿಸಿ ಇಲ್ಲಿ ಬಂದೆ. ಯಾಕೆಂದ್ರೆ ಯಾವತ್ತೂ ಕೂಡ ಈ ಒಂದು ದೇಶದ ಸ್ವತಂತ್ರ ತಂದುಕೊಟ್ಟವನ್ನ, ನಮ್ಮ ನಾಡಿಗೆ ಕೀರ್ತಿ ತಂದಂತ, ಬಲಿದಾನವನ್ನು ಮಾಡಿದಂತಹ ಜೀವಿಗಳನ್ನ, ಆ ವ್ಯಕ್ತಿಗಳನ್ನ, ಅವರ ಕೃತಜ್ಞತೆಯನ್ನು ಸಲ್ಲಿಸುವುದು ನಮ್ಮ ಕರ್ತವ್ಯ ಆಗಿರ್ತದೆ. ಹಾಗೆಯೇ ಸ್ವಾತಂತ್ರ್ಯ ಬಂದ ಮೇಲೆ ದೇಶ ಎಷ್ಟು ಅಭಿವೃದ್ಧಿ ಆಗ್ತಾ ಇದೆಯೋ, ನಮ್ಮ ಗೌರಿಬಿದನೂರು ತಾಲೂಕುಗಳು ಕೂಡ ಸಮಗ್ರವಾಗಿ ಅಭಿವೃದ್ಧಿ ಆಗಬೇಕು ಅನ್ನೋ ಒಂದು ಬಯಕೆಯನ್ನು ಇಟ್ಕೊಂಡಂಥವ್ನು. ಈಗ ನಾನು ಕೂಡ MLA ಆದ್ಮೇಲೆ ಜನತೆ ಆಶೀರ್ವಾದ ಮಾಡಿ ನನ್ನನ್ನು ವಿಧಾನಸಭೆಗೆ ಕಳಿಸಿದ ಮೇಲೆ ನಾನು ಕೂಡ ಕಾಯ ವಾಚ ಮನಸ ಕ್ಷೇತ್ರದ ಜನತೆಯ ಸಮಗ್ರ ಅಭಿವೃದ್ಧಿಗೆ, ಕ್ಷೇತ್ರದ ಅಭಿವೃದ್ಧಿಗೆ ದುಡಿತಾ ಬಂದಿದ್ದೀನಿ. ಶೈಕ್ಷಣಿಕ ಕ್ಷೇತ್ರ ಇರ್ಬೋದು, ಅದೇ ರೀತಿ ಆರೋಗ್ಯ ಕ್ಷೇತ್ರ ಇರ್ಬೋದು, ಕುಡಿಯ ನೀರಿನ ವ್ಯವಸ್ಥೆ ಇರ್ಬೋದು, ರಸ್ತೆಗಳ ನಿರ್ಮಾಣಗಳಿರ್ಬೋದು, ಹೀಗೆ ಎಲ್ಲ ಕ್ಷೇತ್ರದಲ್ಲೂ ಕೂಡ ತಾಲೂಕಿನ ಅಭಿವೃದ್ಧಿ ಆಗಬೇಕು ಅಂತ ಬಯಸಿ ಹೆಚ್ಚಿನ ಅನುದಾನಗಳನ್ನು ತಂದು ಇಲ್ಲಿಯ ಅವ್ಯವಸ್ಥೆಯನ್ನು ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಅಭಿವೃದ್ಧಿ ಆಗಬೇಕು ಅಂತ ಬಯಸಿ ಕಾರ್ಯಪ್ರವೃತ್ತಿಯಾಗಿದ್ದೀನಿ. ಮುಂದೂ ಕೂಡ ನನ್ನ ಅವಧಿಯಲ್ಲಿ ಯಾವುದೇ ಸಮಸ್ಯೆಗಳಿದ್ದರೂ ಕೂಡ, ಕುಡಿಯ ನೀರಿನ ಸಮಸ್ಯೆ ಇರ್ಬೋದು, ರಸ್ತೆಗಳಿರ್ಬೋದು, ಸ್ಕೂಲು ಕಾಲೇಜಿನ ಅಭಿವೃದ್ಧಿಗಳಿರ್ಬೋದು, ಹೀಗೆ ಯಾವುದೇ ಕ್ಷೇತ್ರಗಳಲ್ಲೂ ಕೂಡ ಅಭಿವೃದ್ಧಿ ಪಡಿಸ್ತೇನೆ ಅನ್ನೋ ಒಂದು ವಿಚಾರವನ್ನು ನಿಮಗೆ ತಿಳಿಸ್ತಾ, ಈ ಒಂದು ಸ್ವತಂತ್ರ ಉತ್ಸವದಲ್ಲಿ ನೀವೆಲ್ಲ ತಮ್ಮ ಮನೆಯ ಒಂದು ಹಬ್ಬದ ರೀತಿಯಲ್ಲಿ, ಯಾಕಂದ್ರೆ ಯಾವುದೇ ಒಂದು ಹಬ್ಬ ಹರಿದಿನಗಳು ಬಂದ್ರೆ ಕೆಲವೇ ಸಮುದಾಯಕ್ಕೆ ಮಾತ್ರ ಸೀಮಿತವಾಗಿರ್ತದೆ. ಸ್ವಾತಂತ್ರ್ಯೋತ್ಸವದ ಈ ಒಂದು ಹಬ್ಬ, ನಾಡ ಹಬ್ಬ, ಪ್ರತಿಯೊಬ್ಬ ಪ್ರಜೆನೂ ಕೂಡ ನಮ್ಮನೆ ಹಬ್ಬ, ನಮ್ಮ ಒಂದು ಸಂಭ್ರಮ ಅನ್ನೋ ರೀತಿಯಲ್ಲಿ ಭಾರತದ ಪ್ರತಿಯೊಬ್ಬ ಪ್ರಜೆನೂ ಕೂಡ ಸಂಭ್ರಮಿಸುವಂತ ಒಂದು ಸ್ವತಂತ್ರ ದಿನಾಚರಣೆ ಇದು. ಇಂಥ ಒಂದು ದಿನಾಚರಣೆಗೆ ಬಂದಂತ ಪ್ರತಿಯೊಬ್ಬರಿಗೂ ಕೂಡ ವಂದನೆಗಳನ್ನು ತಿಳಿಸಿ ನಾನು ಈ ಒಂದು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ರಾಷ್ಟ್ರೀಯತೆಯ ಅತಿ ದೊಡ್ಡ ಹಬ್ಬ ಆಗಿರತಕ್ಕಂಥದ್ದು. 1947 15 ಆಗಸ್ಟ್ರಂದು ನಮಗೆ ಸ್ವತಂತ್ರ ಬಂದಿರುತ್ತೆ. ಈ ಸ್ವಾತಂತ್ರ್ಯ ಬರೋದಕ್ಕೆ ಬಹಳಷ್ಟು ಮಾನ್ಯರ ತ್ಯಾಗ ಬಲಿದಾನ ಇರುತ್ತದೆ. ಆ ತ್ಯಾಗ ಬಲಿದಾನವನ್ನು ಇವತ್ತು ಸ್ಮರಿಸಿಕೊಳ್ತಕ್ಕಂಥದ್ದು ಮತ್ತು ಅಲ್ಲಿಂದ ಬಂದಂಥ ಒಂದು ಪ್ರಿನ್ಸಿಪಲ್ಸ್, ನಾವು ಏನು ನಮ್ಮ ಹಿಂದಿನ ತ್ಯಾಗ ಬಲಿದಾನ ಮಾಡಿದಂಥವರ, ಗಾಂಧೀಜಿಯವರಾಗಿರ್ಬೋದು, ಜವಾಹರ್ಲಾಲ್ ನೆಹರು ಅವರಾಗಿರ್ಬೋದು, ಸರ್ದಾರ್ ಪಟೇಲ್ ಸಾಹೇಬರಾಗಿರ್ಬೋದು, ಇವರೆಲ್ಲರ ತ್ಯಾಗ ಬಲಿದಾನ, ಅವರ ಪ್ರಿನ್ಸಿಪಲ್ಸ್ನ ನಾವು ಇವತ್ತು ನೆನೆಸ್ಕೊಳ್ತಕ್ಕಂಥ ದಿನ. ನಾವು ಈ ಸ್ವಾತಂತ್ರ್ಯ ದಿನಾಚರಣೆ ಪಡೆಯೋದಕ್ಕೆ 1857ರಲ್ಲಿ ನಾವು ಮೊದಲನೇ ಫಸ್ಟ್ ವಾರ್ ಆಫ್ ಇಂಡಿಪೆಂಡೆನ್ಸ್ ಅಂತ ಕರಿತೀವಿ. ಆ ಫಸ್ಟ್ ವಾರ್ ಆಫ್ ಇಂಡಿಪೆಂಡೆನ್ಸ್ನ ನಾವು ಪಡೆಯೋ ಸಂದರ್ಭದಲ್ಲಿ, ಫಸ್ಟ್ ವಾರ್ ಆಫ್ ಇಂಡಿಪೆಂಡೆನ್ಸ್ ಮಾಡೋ ಸಂದರ್ಭದಲ್ಲಿ ನಾವು ಬಹಳಷ್ಟು ಒಗ್ಗೂಡ್ತೀವಿ. ಭಾರತ ಆ್ಯಸ್ ಎ ಹೋಲ್ ನಾವು ಒಗ್ಗೂಡ್ತಕ್ಕಂಥದ್ದು. ಆ ದಿನದಿಂದ 1947ರ ತನಕನೂ ಕೂಡ ಬಹಳಷ್ಟು ಸಂಗ್ರಾಮಗಳಾಗ್ತವೆ. ನಾವು ಮೂರು ಮುಖ್ಯವಾದ ಸಂಗ್ರಾಮಗಳನ್ನ ನೋಡ್ಬೋದು ಭಾರತದ ಸ್ವತಂತ್ರ ಹೋರಾಟದಲ್ಲಿ. ನಾನ್ ಕೋಆಪರೇಷನ್ ಮೂವ್ಮೆಂಟ್ ಆಗಿರ್ಬೋದು, ಆಮೇಲೆ ಸಿವಿಲ್ ಡಿಸೊಬಿಡಿಯನ್ಸ್ ಮೂವ್ಮೆಂಟ್ ಆಗಿರ್ಬೋದು, ಅದಾದಮೇಲೆ ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಅಂತೇಳಿ, ಭಾರತ ಬಿಟ್ಟು ತೊಲಗಿ, ಈ ಸಂದರ್ಭದಲ್ಲಿ ಮಾಡು ಇಲ್ಲವೇ ಮಡಿ ಅಂತ ಹೇಳ್ಬಿಟ್ಟು ಗಾಂಧೀಜಿ ಅವರು ಒಂದು ಸಂದೇಶವನ್ನು ಕೊಡ್ತಾರೆ ನಮ್ಮ ಎಲ್ಲ ಭಾರತದ ಜನತೆಗೆ. ಆ ಸಂದರ್ಭದ ಅದಾದ ನಂತರ ನಮಗೆ 1947ರಲ್ಲಿ ಸ್ವತಂತ್ರ ಕೂಡ ದೊರಕುತ್ತದೆ. ಸ್ವತಂತ್ರ ದೊರಕಿದ ಮೇಲೆ ನಮಗೆ ಬಹಳಷ್ಟು ಡೆವಲಪ್ಮೆಂಟ್ಸ್ ಈಗ ನಾವು ನೋಡ್ಬೋದು.
1947ರಿಂದ ಈಗ 2025ನೇ ಇಸ್ವಿಯಲ್ಲಿ ಬಹಳಷ್ಟು ಡೆವಲಪ್ಮೆಂಟ್ಸ್ನ ನಾವು ಭಾರತದಲ್ಲಿ ನೋಡ್ಬೋದು. ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ಸ್ ಆಗಿರ್ಬೋದು, ಸರ್ವಿಸ್ ಸೆಕ್ಟರ್ಸ್ ಡೆವಲಪ್ಮೆಂಟ್ ಆಗಿರ್ಬೋದು, ಎಜುಕೇಷನ್ ಸೆಕ್ಟರ್ ಮುಖ್ಯವಾಗಿ 20% ಇತ್ತು 1947ರಲ್ಲಿ ಲಿಟ್ರಸಿ ರೇಟು. ಈಗ 80% ಹತ್ತತ್ರ ನಾವು ರೀಚ್ ಆಗಿದ್ದೀವಿ ಲಿಟ್ರಸಿ ರೇಟು. ಅಷ್ಟು ಲಿಟ್ರಸಿ ರೇಟು ಮತ್ತು ಎಲ್ಲರಿಗೂ ಕೂಡ ಶಿಕ್ಷಣ ದೊರೀತಕ್ಕಂಥದ್ದು ಎಲ್ಲದೂ ಕೂಡ ಈಗ ಆಗ್ತಿದೆ. ಇದೇ ರೀತಿ ನಮ್ಮ ಕರ್ನಾಟಕದಲ್ಲಿ ಸ್ವತಂತ್ರ ಹೋರಾಟ ಅಂತ ನೋಡೋದಾದರೆ ನಮ್ಮ ಗೌರಿಬಿದನೂರಿಗೆ ಒಂದು ವಿಶೇಷವಾದ ಸ್ಥಾನಮಾನ ಇದೆ. ಅದಕ್ಕೂ ಕಾರಣ ವಿದುರಾಶ್ವತ್ಥ. ವಿದುರಾಶ್ವತ್ಥದಲ್ಲಿ ನಡೆದಂತಹ ಘಟನೆ ಭಾರತದಾದ್ಯಂತ ನಾವು ಇವತ್ತಿಗೂ ಹಿಸ್ಟ್ರಿ ಬುಕ್ಸಲ್ಲಿ ನಾವು ನೋಡ್ತೀವಿ. ಕರ್ನಾಟಕದ ಜಲಿಯನ್ ವಾಲಾಬಾಗ್ ಅಂತಲೇ ಪ್ರಸಿದ್ಧವಾಗಿರ್ತಂಥ. ಇಷ್ಟೊತ್ತು ಮಾತಾಡೋದಕ್ಕೆ ಅವಕಾಶ ಕೊಟ್ಟ ಎಲ್ಲರಿಗೂ.
ವೇದಿಕೆಗಳನ್ನು ಹಂಚ್ಕೊಳ್ಳೋದಕ್ಕೆ ತುಂಬ ಖುಷಿ ಆಗುತ್ತೆ. ನಮ್ಮ ತಹಶೀಲ್ದಾರ್ ಅವರು ಮೆನ್ಷನ್ ಮಾಡಿದ್ರು, ನಮ್ಮದೊಂದು ಹೆಮ್ಮೆ ಇದೆ. ಏನು ಅಂದರೆ, ವಿದುರಾಶ್ವತ್ಥ ಅನ್ನೋದು ನಮ್ಮ ಭಾರತಕ್ಕೆ ನಾವು ಹೆಮ್ಮೆಯಿಂದ ಹೇಳ್ತಕ್ಕಂತಹ ಸ್ಥಳ. ಈ ಸ್ಥಳದಲ್ಲಿ ನಾವು ಸ್ವಾತಂತ್ರ್ಯ ದಿನಾಚರಣೆ ಆಚರಿಸ್ಕೋತೀವಿ ಅನ್ನೋದೇ ಒಂದು ವಿಶೇಷ ಅಂತ ಭಾವಿಸ್ತಾ, ನಾವು ಶಾಲೆಗಳಲ್ಲಿ ಓದಬೇಕಾದ್ರೆ ಸ್ವಾತಂತ್ರ್ಯ ದಿನಾಚರಣೆ ಬಂತು ಅಂತಂದರೆ ನನ್ನ ಟೀಚರ್ಸ್ ನಮಗೆ ಹೇಳ್ತಾ ಇದ್ರು. I think 6ನೇ ಕ್ಲಾಸ್ ಅನಿಸುತ್ತೆ, ಸಿಕ್ಸ್ತ್ ಸಂದರ್ಭದಲ್ಲಿ ನನಗೆ ಯಾವ ಬಗ್ಗೆ ಭಾಷಣ ಮಾಡ್ತೀರಾ ಅಂತ. ಇಲ್ಲಿ ಎರಡು ಮಂದಗಾಮಿಗಳು ಮತ್ತು ತೀವ್ರಗಾಮಿಗಳ ಬಗ್ಗೆ ಯಾರ ಬಗ್ಗೆ ಭಾಷಣ ಮಾಡ್ತೀರಾ ಅಂತ ನನ್ನ ಮೇಷ್ಟ್ರು ರುದ್ರಪ್ಪ ಅಂತ ಕೇಳಿದಾಗ ನಮಗೆ ತೀವ್ರಗಾಮಿಗಳ ಬಗ್ಗೆ ನಾವು ಭಾಷಣ ಮಾಡ್ತೀನಿ ಅಂತ, ಲಾಲಾ ಲಜಪತ್ ರಾಯ್, ಲಾಲ್ ಬಾಲ್ ಪಾಲ್ ಅಂತ ಇದ್ರಲ್ಲ ಅವ್ರ ಬಗ್ಗೆ. ಅದಕ್ಕೆ ಕಾರಣ ಅಂದರೆ ಅವರ ಇನ್ಸ್ಪಿರೇಷನ್. ಅಂದರೆ ನಮಗೆ ಸ್ವಾತಂತ್ರ್ಯವನ್ನು ಆದಷ್ಟು ಬೇಗ ಕೊಡಬೇಕು ಅಂತ ಕಿಚ್ಚಿತ್ತಲ್ಲ, ಆ ಕಿಚ್ಚನ್ನು ನನ್ನ ಮೇಷ್ಟ್ರು ನಮಗೆ ಪಾಠ ಮಾಡೋ ಸಂದರ್ಭದಲ್ಲಿ ನಮಗೆ ಹೆಚ್ಚು ಅವರು ಇಷ್ಟ ಆಗ್ತಾ ಹೋಗ್ತಾರೆ. ಸೊ ಅದೇ ರೀತಿ ಇಲ್ಲಿ ವಿದುರಾಶ್ವತ್ಥಲ್ಲೂ ಅಷ್ಟೇ, ನಾವು ಸ್ವತಂತ್ರವನ್ನು ಪಡೆಯಬೇಕು ಅಂತ ತಮ್ಮ ದೇಹಾರ್ಪಣೆಯನ್ನು ಮಾಡಿದಂತಹ ಈ ಸ್ಥಳದಲ್ಲಿ ನಾವು ನಿಂತು ಮಾತಾಡೋದು ಒಂದು ವಿಶೇಷ ಅಂತ ಅನಿಸ್ತದೆ. ನಾವು ಇಂದಿಗೆ ಸ್ವತಂತ್ರ ಗಳಿಸಿ 79 ವರ್ಷ ಆದರೆ ಈಗ ನಾವು ಪ್ರಸ್ತುತವಾಗಿ ಹೇಗಿದ್ದೇವೆ ಅಂತಂತಂದ್ರೆ, ನಾವು ನಮ್ಮ ಸಾರ್ವಭೌಮತೆಯನ್ನ ಪ್ರಪಂಚದಾದ್ಯಂತ ಘೋಷಣೆ ಮಾಡೋ ಸಂದರ್ಭದಲ್ಲಿದ್ದೀವಿ. ನಿಜವಾಗ್ಲೂ ಇತ್ತೀಚಿನ ಬೆಳವಣಿಗೆಗಳನ್ನ ಗಮನಿಸಿದರೆ ನಾವು ಆರ್ಥಿಕವಾಗಿ ಸಬಲತೆಯೆಡೆಗೆ ಸಾಗ್ತಾ ಇದ್ದೀವಿ. ಸ್ವದೇಶಿ ವಸ್ತುಗಳನ್ನು ನಾವು ಹೆಚ್ಚು ಪ್ರೀತಿಸೋ ಕಡೆಗೆ ನಾವು ಹೋಗ್ತಾ ಇದ್ದೀವಿ ಅಂತ ಇತ್ತೀಚಿನ ಪೇಪರ್ ಸ್ಟೇಟ್ಮೆಂಟು ಅಥವಾ ಅಮೆರಿಕದವರು ನಮಗೆ ನಮ್ಮ ಬಗ್ಗೆ ಮಾಡ್ತಕ್ಕಂತಹ ಟ್ಯಾಕ್ಸ್ ವಾರ್ ಇದೆಯಲ್ಲ, ಅದಕ್ಕೆ ನಾವು ದಿಟ್ಟತನವನ್ನು ಪ್ರದರ್ಶಿಸಿ ನಾವು ಎಲ್ಲರಿಗಿಂತ ಎಲ್ಲವನ್ನು ನಿಭಾಯಿಸಬಲ್ಲೆವು ಅಂತ ತೋರಿಸ್ತಾ ಇರ್ತಕ್ಕಂಥ ಸಂದರ್ಭ. ಈ ನನ್ನ ಭಾರತ ಇನ್ನೂ ಚೆನ್ನಾಗಾಗಲಿ, ನಾವೆಲ್ಲರೂ ಸಹ ಸ್ವದೇಶಿ ವಸ್ತುಗಳನ್ನ ಹೆಚ್ಚು ಹೆಚ್ಚು ತಗೊಳ್ಳೋಣ, ನಾವೆಲ್ಲರೂ ಭಾರತವನ್ನ ಇನ್ನೂ ಹೆಚ್ಚು ಆರ್ಥಿಕ ಪ್ರಗತಿಯೊತ್ತಿಗೆ ಕೊಂಡೊಯ್ಯೋಣ ಅಂತ ಹೇಳ್ತಾ, ನನಗೆ ಈ ವೇದಿಕೆ ಮೇಲೆ ಎರಡು ಮಾತಾಡೋಕ್ಕೆ ಅವಕಾಶ ಕೊಟ್ಟಂತಹ ಎಲ್ಲರಿಗೂ ವಂದಿಸಿ ನನ್ನ ಮಾತು.